ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ ಹನ್ನೊಂದುವರೆಗೆ. ಎಸ್ ಪಿ ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗ್ಳೂರಿಗೆ ಹೋಗಬೇಕು, ನಿಮ್ಮ ಬೆಂಗ್ಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗ್ಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ ಇವತ್ತು
ಅಲ್ಲ, ನೀವೇ ನೀವೇನಂದ್ ಮನೆ ಮಾಡ್ಕೊಂಡ್ರಿ?
ಹಾಂ, ಇವತ್ತು. ಹಾಂ,
ನೀವೇನಂದ್ ಮನೆ ಮಾಡ್ಕೊಂಡ್ರಿ?
ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಯಾಗಿ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗ್ಳೂರು ಬ ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆದ್ರಿ ನೀವು?
ದೇವಸ್ಥಾನದಲ್ಲಿ.
ಅದೇ ಎಲ್ಲಿ?
ಎಲ್ಲಪ್ಪ?
ಪಾರಿಶ್ವಾಡದಾಗ.
ಹಾಂ, ಪರಿಶ್
ಪಾಡೀಶ್ವರ ರೀ.
ಈಗ ಒಂದೂವರೆ ತಿಂಗಳಿಂದ ಖಾನಾಪುರಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ನೀವು?
ಅವರು
ಹಾಂ ಹೌದು, ಕೊಟ್ಟಿದ್ದೆ.
ಏನಂತ?
ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತೊಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತೊಗೊಳ್ಳಿಲ್ಲ. ನಾವೇ ಬೆಂಗ್ಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರಿಗಾದ್ರು ಹೇಳಿದ್ರೆ ಇವತ್ತು ಮದುವೆ ಆಗಿದ್ದು?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು.
ಅಲ್ಲ, ಈಗ ನಿಮ್ಮ ಮನೆಯವ್ರು ಯಾರು?
ಇಲ್ಲ, ಏನಿಲ್ಲ.
ನಮ್ಗೆ ಇವ್ರ ಪರಿಚಯ ಹೆಂಗಾಗಿದೆ ನಿಮಗೆ?
ಇನ್ಸ್ಟಾಗ್ರಾಮ್.
ಹಾ.
ಹಾಂ, ಇನ್ಸ್ಟಾಗ್ರಾಮಲ್ಲಿ ಆಯ್ತು ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ಮೇಡಮ್?
ಒಂದು ಎರಡು ವರ್ಷ ಆತ್ರಿ.
ಈಗ ನಿಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ? ಯಾವ
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದ್ದೆ ರೀ.
ಹೆಂಗಾಯ್ತು ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ರೀತಿ ಪರಿಚಯ ಆಯ್ತು?
ಹಂಗೆ ನಾವು ಮಾತಾಡೋದು ಸೀರಿಯಸ್.
ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ಏನು ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡಿಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ.
ಅಂತ.